ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸ್ವಾತಿ ಬಸು ಹನ್ನಿಕೇರಿ. ಆ, ನಾ ಏನ್ ಹೇಳಕ್ ಇಷ್ಟಪಡ್ತೇನೆ ಅಂತಂದ್ರೆ, ಇವತ್ತು ಚಾನಲ್ ಓಪನ್ ಮಾಡಿದ್ವಿ ರೀ. ಮೊನ್ನೆ ಚಾನಲ್ ಓಪನ್ ಮಾಡ್ತು ಅಂತ ಹೇಳಿ ಕೆಲಸ ಬಿಟ್ಟಿದ್ದೆ, ಬಟ್ ಓಪನ್ ಮಾಡಕ್ ಆಗಿರ್ಲಿಲ್ಲ. ಇವತ್ತು ನಂದೇ ಆದಂತ ಒಂದು ಸ್ಕ್ರಿಪ್ಟ್ ತಯಾರು ಮಾಡಿದೀವಿ. ನಾ ಮತ್ತೆ ಇರೋ ಶ್ರೀ ಮೇಡಮ್, ನಮ್ಮ ಗುಡ್ಡಪ್ಪ ಮಾಸ್ತರ್ ಆಗ್ಲಿ, ನಮ್ಮ ಮಂಜು ಸರ್ ಆಗ್ಲಿ, ಆಮೇಲೆ ನಮ್ಮ ಕ್ಯಾಮ್ರಾಮನ್ ಸೋಮು ಸರ್ ಆಗ್ಲಿ, ಎಲ್ಲರೂ ಫುಲ್ ಸಪೋರ್ಟ್ ಮಾಡಿದಾರ. ಹಂಗ ನಿಮ್ ಸಪೋರ್ಟ್ ನಮ್ಗಿರ್ಲಿ. ಆಮೇಲೆ ಮೇಡಮ್ ಹೇಳ್ರಿ ಒಂದ್ ಮಾತು.
ಏನಿಲ್ರಿ, ನಮ್ ಫ್ರೆಂಡ್ ಸ್ವಾತಿ ಬಸವರಾಜ್ ಹನ್ನಿಕೇರಿ ಅಲ್ಲ, ಹಾ, ಹನ್ನಿಕೇರಿ ಅವರು ಹೊಸ ಚಾನಲ್ ಮಾಡ್ಯಾರ್ರಿ.
ಹಾ, ಹನ್ನಿಕೇರಿ.
ನಮಗೆಲ್ಲ ಹೆಂಗ್ ಸಪೋರ್ಟ್ ಮಾಡ್ತೀರಿ ಹಂಗ ಆಕಿಗೂ ಸಪೋರ್ಟ್ ಮಾಡ್ರಿ.
ಚಾನಲ್ ಹೆಸರು ಹೇಳ್ರಿ. ಹ್ಮ್ ಹೆಸರು ಹೇಳ್ರಿ.
ಚಾನಲ್ ಹೆಸರು ಏನಂತ ಸೇವ್ ಮಾಡಿ?
ಬಾಯ್ ಬಡಕಿ ಹನ್ನಿಕೇರಿ ಯೂಟ್ಯೂಬ್ ಚಾನಲ್.
ಬಾಯ್ಬಡಿಕೆ ಹನ್ನಿಕೇರಿ ಯೂಟ್ಯೂಬ್ ಚಾನಲ್ ಅಂತ ಹೇಳಿ ನಮ್ ಚಾನಲ್ ಓಪನ್ ಮಾಡಿದೇನ್ರಿ.
ಬಾಯ್ಬಡಕಿ ಹನ್ನಿಕೇರಿ ಸ್ವಾತಿ.
ಹಾ ರೀ, ಹನ್ನಿಕೇರಿ ಬಾಯ್ಬಡಿಕೆ ಅಂತ ಹೇಳ್ರಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೇನ ಫಸ್ಟ್ ಟೈಮ್.
ಹ್ಮ್ ಹ್ಮ್
ಎಲ್ಲಾರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗ ನಿಮ್ಮ ಮನೆ ಮಗಳನ್ನ ನೀವು ಬೆಳೆಸ್ರಿ, ಬೆಳೆಸ್ತೀರಿ ಅಂತ ಅನ್ಕೊಂಡೇನ, ಬೆಳೆಸ್ರಿ.
ಹ್ಮ್ ಹ್ಮ್ ಬೆಳಸ್ರಿ.
ಎಲ್ಲರಿಗೆ ಧನ್ಯವಾದ.
ಧನ್ಯವಾದಗಳು ರೀ.
ಎಲ್ಲ ನಮಗ್ ಸಪೋರ್ಟ್ ಹೆಂಗ್ ಮಾಡ್ರಿ, ಅದ ತರಾನ ಇವ್ರಿಗೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂತ ಇದ್ದೀನಿ.
ಹಂಗ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ ಆ ಮತ್ತ.
ಹ್ಮ್
ಲೈಕುನು ಮಾಡ್ರಿ ಮತ್ತ.
ಹಂಗ ಶೇರು ಮಾಡ್ರಿ.
ಎಲ್ಲಾನು ಎಲ್ಲಾನು ಒಂದೇ ಸಲ ಮಾಡ್ಬಿಡ್ರಿ.